ನಾನು ಹೇಳಿದ್ನಲ್ಲ, I R ಸ್ಟಾರ್ಟಿಂಗಲ್ಲಿ ಬಂದರೆ ಅದು ಡಬಲ್ ಆರ್ ಬಂದರೆ ಇರ್ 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 ಅಂತ ಹೇಳಬೇಕು. Irritate, irrelevant, irregular, irrespective, irresponsible, irresponsible. Okay, next ಇದು I R ಅಂತ ಸ್ಟಾರ್ಟಿಂಗಲ್ಲಿ ಬಂತು ಅಂತ ಹೇಳಿದ್ರೆ ಅದನ್ನು ಕಾಮನ್ ಆಗಿ ನಾವು ಐ ಅಂತ ಹೇಳ್ತೀವಿ. ಐರ್, ಐರ್, ಐರನ್, ಐರನ್, ಐರನಿ, ಐರಾನಿಕಲ್. ನಾನು ಇದು ಹೆಂಗೆ ಬರೆದಿದ್ದೀನಿ ಹಾಗೆ ಓದ್ರಿ. Okay, so iron, irony, ironical. ಓಕೆನಾ? Right, next let's see phonogram I R E. Phonogram I R E. Okay, so I R E ಬಂದರೆ ನಾವು ಐಯರ್ ಅಂತ ಹೇಳಬೇಕು. ಐಯರ್ ಅಂದರೆ ನೀವು ಆರ್ನ ಸೈಲೆಂಟ್ ಮಾಡ್ಬೋದು, ಜಸ್ಟ್ ಐಯರ್ ಅಂದರೆ ಸಾಕು. ಹೇಗೆ? ಹೈಯರ್ ಅಥವಾ ಆರ್ ಸೈಲೆಂಟ್ ಮಾಡಿ, ಹೈಯರ್, ಹೈಯರ್, ಫೈರ್. ಇದು ಗುಡ್ ಎಕ್ಸಾಂಪಲ್ ನೋಡಿ. ಎಫ್ ಐ ಆರ್ ಇ ಏನಾಗುತ್ತೆ? F I R.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇ. ಸೊ ನಾನು ಹೇಳಿರೋದು ನಿಮಗೆ ಐಯರ್ ಫೋನೋಗ್ರಾಮ್ ಏನಿದೆ, ಐಯರ್ಗೆ ನಾವು I R ಇಗೆ ಏನು ಹಾಕಬೇಕು? ಐಯರ್, ರೈಟ್? ಈ ಎಫ್ದೇನು ಸೌಂಡು? ಫ. ಈಗ ಕೂಡಿಸಿ ಏನಾಗುತ್ತೆ? ಫ ಪ್ಲಸ್ ಅ, ಫ, ಇಯರ್, ಫೈರ್. ಸೊ ಇಂಗ್ಲೀಷಲ್ಲಿ ಆರ್ ಕೊನೆಯಲ್ಲಿ ಬಂದಾಗ ಅದನ್ನು ಸೈಲೆಂಟ್ ಮಾಡಿದ್ರೆ ಆಗುತ್ತೆ. You can just say fire. Okay, fire. So higher, fire, desire, entire, inspire. Okay, higher, fire, desire, entire, inspire, ire, ire. ಕೊನೆಗೆ ಏನು ಬರ್ತಾ ಇದೆ? Higher, higher, fire, ire, desire, ire, entire, ire, inspire, ire. ಕೊನೆಯಲ್ಲಿ ಏನು ಬರ್ತಾ ಇದೆ? ಕೊನೆಯಲ್ಲಿ ನಿಮಗೆ I R E phonogram ಬರ್ತಾ ಇದೆ.
I R E ಬಂದೋದನ್ನು ಏನು ಹೇಳಬೇಕು? ಐಯರ್ ಅಂತಲೇ ಹೇಳಬೇಕು. ಓಕೆ, ಆಮೇಲೆ require, require, acquire, acquire, tyre, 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 wire, wire. ಇಲ್ಲಿ I R E ಇಲ್ಲ, ಇದೊಂದು ವಿಚಿತ್ರ ಪದ. ಇಲ್ಲಿ ಇ ಇಲ್ಲ, ಬಟ್ ಇದನ್ನು ನಾವು ಕ್ವಯರ್ ಅಂತ ಹೇಳ್ತೀವಿ. ಇದು ನಿಮಗೆ ವಿಚಿತ್ರ ಅಂತ ಅನಿಸುತ್ತೆ. ವಿಚಿತ್ರ ಪದಗಳಲ್ಲಿ ಇದೊಂದು ಪದ. ಇಲ್ಲಿ ಸಿ ಎಚ್ ಓ ಇದೆ, ಓನ ನಾವು ಅ ಸೌಂಡ್ ಹೇಳಬೇಕು. ಕ್ವಾಯರ್, ಕ್ವಯರ್, ಕ್ವಯರ್. ಈ ಆರ್ ಸೈಲೆಂಟ್ ಮಾಡಿದ್ರೆ ಏನಾಗುತ್ತೆ? ಜಸ್ಟ್ ಕ್ವಯರ್, ಕ್ವ ಯ, ಕ್ವಯರ್. ಈ ಥರದ ವಿಚಿತ್ರ ಪದಗಳು ಇಂಗ್ಲೀಷಲ್ಲಿ ಬಹಳಷ್ಟಿದ್ದಾವೆ. ಅದು ಲಾಸ್ಟಿಗೆ ನಾನು ಹೇಳ್ಕೊಡ್ತೀನಿ ನಿಮಗೆ, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ ಈಗ. Okay, empire, empire, inquire, inquire, pers ಯ, perspire, retire, retire. Okay, next aspire, aspire, inspire, inspire, admire, ad. Okay, ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ, ನಾನೇ ಹೇಳ್ತಾ ಇದ್ದೀನಿ, ಮೈಕ್ ಆನ್ ಮಾಡ್ಕೊಳ್ಳಿ. ಹ್ಞೂ ಶ್ವೇತಾ, ಶ್ವೇತಾ ಮೈಕ್ ಆನ್ ಆಗಿದೆ? ಯಾರ್ದು ಮೈಕ್ ಆನ್ ಆಗಿದೆ? ಯಾರಾದರೂ ಒಬ್ರು ಮಾಡ್ರಪ್ಪ ಬೇಗ.
Divya.
Divya, okay. ಹ ಯರ್, ಹಾಯರ್.
H Y higher.
ನೋಡಿ, ಹ ಅಂದರೆ ನೀವು ಹ, ನಾವು ಈ ಸೌಂಡ್ ಹೇಳಬೇಕು. ಹ, ಹ ಯರ್, higher.
H Y higher.
I, fire,
Fire.
desire, desire,
Desire. Desire.
N entire, entire,
Desire. Entire. Entire.
inspire, inspire,
Inspire. Inspire.
require, require,
Require. Require.
acquire, acquire,
Acquire. Acquire.
t ire, tyre,
T ire. Tire.
ವ ಐರ್, ವಯರ್, ವಯರ್, ವಯರ್. ಒಂದು ವರ್ಡ್ನ ಮೂರ್ನಾಲ್ಕು ಸಲ ಹೇಳಿ, ಆವಾಗ ಸ್ವಲ್ಪ ನಿಮ್ಗೆ ಇದಾಗುತ್ತೆ. ಓಕೆ, ಹಾಂ, ವ
Wire. Wire. O Y wire.
ಕ wire, choir, choir, choir,
K wire. Fire. Choir.
empire, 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 empire,
Empire. Empire. Empire.
Inquire, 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 inquire.
Inquire, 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 inquire.
Perspire, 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 perspire.
Perspire, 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 perspire.
Retire, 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 retire.
Retire, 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 retire.
Aspire, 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 aspire.
Aspire, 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 aspire.
Inspire, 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 inspire.
Inspire, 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 inspire.
Admire, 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 admire.
Admire, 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 admire.
Umpire, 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 umpire.
Umpire, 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 umpire.
Okay, so ಇದೆಲ್ಲ ವರ್ಡ್ಸು ನಾನು ಹೇಳಿಸ್ತೀನಿ ಪ್ರತಿಯೊಬ್ಬರ ಕೈಲೂ. ಯಾರಾದರೂ ಹೇಳಲಿಲ್ಲ ಅಂತ ಹೇಳಿದ್ರೆ ಅವರು ಹತ್ತತ್ತು ಸಲ ಬರಿಬೇಕು, ನಿಮ್ಮ ಪೊಸಿಷನ್ಸ್ ಇರುತ್ತೆ. Okay, okay, so I R ಗೊತ್ತಾಯ್ತಲ್ವಾ? I R ಬಂದಾಗ ಇನ್ನೊಂದು ಸಲ ಹೇಳ್ತೀನಿ ಅದನ್ನು. ಸೊ I R ಬಂದಾಗ ಫಸ್ಟ್ ಸೌಂಡ್ ಏನು? ಅ, ಅರ್, ಅರ್ ಅಂತ ಹೇಳಬೇಕು. ಉದಾಹರಣೆಗೆ sir, third, skirt, bird, birthday, dirt, birth, firm, girl, shirt, world, thirst, first, virgin, virtual, circle, circus, circuit. ನೋಡಿ, ಇದನ್ನು ಆದಷ್ಟು ಆರ್ ಸೈಲೆಂಟ್ ಮಾಡೋಕ್ಕೆ ಟ್ರೈ ಮಾಡಿ, ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಸರ್ಕಲ್, ನಾವು ಸರ್ಕಲ್ ಹೇಳೇ ಅಭ್ಯಾಸ ನಮಗೆ. ಸರ್ಕಲ್, ಸರ್ಕ್ ಸರ್ಕಲ್ ಇನ್ಸ್ಪೆಕ್ಟ್ರು, ಅದೊಂದು ಸರ್ಕಲು, ಸರ್ಕಲ್ ಹಾಕ್ಕೊಳ್ಳಿ, ಸರ್ಕಲಲ್ಲಿ ನಿಂತ್ಕೊಳ್ಳಿ, ಇದೆಲ್ಲ ಸರ್ಕಲ್ ಸರ್ಕಲ್ ಹೇಳಿ ಅಭ್ಯಾಸ ಇರೋದ್ರಿಂದ ನಾವು ಅದನ್ನು ಸರ್ಕಲ್ ಅಂತ ಹೇಳಿ ಅಂತ ಹೇಳಿದ್ರೆ ಅದು ಅಷ್ಟೊಂದು ಕಷ್ಟ ಆಗುತ್ತೆ. ಸರ್ಕಲ್, ಸರ್ಕಲ್, ಆರ್ನ ಸೈಲೆಂಟ್ ಮಾಡೋಕ್ಕೆ ಟ್ರೈ ಮಾಡಿ. ಸರ್ಕಸ್, ಸರ್ಕಿಟ್, ಈ ಕ್ಯೂ ಯು ಐ ಟಿ ಇದೆ, ಅದನ್ನು ಕಿಟ್ ಅಂತಲೇ ಹೇಳಬೇಕು. ಯು ಐ ಅನ್ನೋದೇ ಒಂದು phonogram. Circuit, quirk, stir, thirteen, thirty, thirty, thirteen, squirt, cheap, flirt. Okay, so I R, I double R ಫಸ್ಟಿಗೆ ಬಂದರೆ ir, irritate, irrelevant, ir, irregular, ir, irrespective, ir, irresponsible. I R ಫಸ್ಟಿಗೆ ಬಂದರೆ ಬರೀ I R ಇದ್ದರೆ I run, irony, ironical. Okay, ಹಾಂ, ನೆಕ್ಸ್ಟ್ ಹೇಳಿದ್ದು ಯಾವುದು? I R E ಕೊನೆಯಲ್ಲಿ ಬರುತ್ತೆ, ಮಧ್ಯದಲ್ಲಿ ಬರಲ್ಲ. I R E ಕೊನೆಯಲ್ಲಿ ಬಂದಾಗ ನಾವು ಐಯರ್ ಅಂತ ಹೇಳಬೇಕು. ಫಸ್ಟಿಗೆ ಹೆಚ್ಚಿದೆ, ಹ, ire, hire, ire, fire, desire, desire, ent, ire, entire, insp, in ire, inspire, require, acquire, tire, wire, choir, empire, inquire, perspire, retire, aspire, inspire, admire, umpire. Okay, right. ಈಗಿದು ಇದಾಯಿತು. ನೆಕ್ಸ್ಟ್ ಯಾವುದು ಅಂತ ನೋಡೋಣ.
ನೆಕ್ಸ್ಟ್ ಫೋನೋಗ್ರಾಮ್ ಬಂದು ಓಕೆ, ನೆಕ್ಸ್ಟ್ ಫೋನೋಗ್ರಾಮ್ ಬಂದು ಓ ಎ. ಯಾವುದು? ಓ ಎ. ಓ ಎ ಬಂದಾಗ ಏನೇನು ಬರುತ್ತೆ ನೋಡೋಣ. ಜಾಸ್ತಿ ಏನು ಸೌಂಡ್ಸ್ ಇದರಲ್ಲಿ ಇಲ್ಲ, ಒಂದು ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಯಾವ್ದ್ಯಾವುದು ಅಂತ ನೋಡೋಣ. ಓ ಸೌಂಡ್ ಏನು? ನಾನು ನಿಮಗೆ ಹೇಳ್ಕೊಟ್ಟಿದ್ದು ಆ ಅಲ್ವಾ? ಎ ಸೌಂಡ್ ಏನು? ಆ, ರೈಟ್? ಸೊ ಇವೆರಡನ್ನು ಕೂಡಿಸಿ ಏನಾಗುತ್ತೆ? ಆ ಆ ಆ ಆ ಆಗುತ್ತೆ ಅಲ್ವಾ? ಬಟ್ ಇವೆರಡು ಸೌಂಡ್ ಬಂದು ಇವೆರಡು ಒಟ್ಟಿಗೆ ಬಂದಾಗ ಅದಕ್ಕೆ ಎರಡು ಸೌಂಡ್ ಇದೆ. ಒಂದು ಓ ಅಂತ ಹೇಳಬೇಕು, ಅಥವಾ ಒಂದೆರಡು ಮೂರು ಪದಗಳಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಅದೇನು ಅಂತ ನೋಡೋಣ. ಕಾಮನ್ ಆಗಿ ಓ ಅಂತಲೇ ಹೇಳ್ತೀವಿ, ಬಟ್ ಕೆಲವು ಪದಗಳಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಅದು ಯಾವುದು ಅಂತ ನೋಡೋಣ. ಸೊ ಓ ಓ ಅಂದರೆ ನಾನು ಹೇಳ್ತಾ ಇರೋದು ಇಲ್ಲಿ ಬಿ ಸಪ್ರೇಟಾಗಿ ಹೇಳಬೇಕು, ಟಿ ಸಪ್ರೇಟಾಗಿ ಹೇಳಬೇಕು. ಇಲ್ಲಿ ಓ ಎ ಇರೋದನ್ನು ಓ ಹೇಳಬೇಕು. ಅವಾಗ ಏನಾಗುತ್ತೆ? ಬಿಡಿಸಿದಾಗ ಬೋಟ್ ಅಂತಿದೆಯಲ್ವಾ? ಓಕೆ, ಸೊ ಓ ಮತ್ತು ಎ ಅಲ್ವಾ? ಓ ಎ ನಮಗೆ ಫೋನೋಗ್ರಾಮ್. ಓ ಎನ ನಾವು ಏನಂತ ಹೇಳಬೇಕು? ಓ ಓ ಅಂತ ಹೇಳ್ತೀವಿ. ಬಟ್ ಇದನ್ನೇನು ಹೇಳ್ತೀವಿ ನಾವು? ಬ. ಇದೇನು? ಟ. ಸೊ ಈ ಮೂರನ್ನು ಕೂಡಿಸಿದ್ರೆ ಏನಾಗುತ್ತೆ? ಬ ಓ ಟ್, ಬ ಓಟ್, ಬೋಟ್. ಓಕೆ, ಬ ಓ ಟ್, ಬೋಟ್. ಓ ಮತ್ತು ಎ ಸಪ್ರೇಟಾಗಿ ಹೇಳಂಗಿಲ್ಲ ನೀವು. ಓ ಮತ್ತು ಎ ಕೂಡಿಸಿ ಒಂದೇ ಸೌಂಡ್ ಬರಬೇಕು, which is O. Okay, ಅಥವಾ ನೀವಿಲ್ಲಿ ಎ ಸೈಲೆಂಟ್ ಮಾಡೋದು ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಬಟ್ ಅದು ಬಾಟ್ ಆಗುತ್ತೆ. ಓಕೆ, ಹಾಗಾಗಿ ಓ ಎ ಬಂದಾಗ ನಾವು ಓ ಅಂತಲೇ ಹೇಳಬೇಕು, ಅಥವಾ ಎ ಸೈಲೆಂಟ್ ಮಾಡೋದು ಮಾಡಿ ಓದು ಲಾಂಗ್ ವೊವೆಲ್ ಹೇಳೋಣ, ಅದು ಕಾಂಪ್ಲಿಕೇಟೆಡ್ ಆಗುತ್ತೆ. ಅದು ಓ ಎ ಬಂದಾಗ ಓ ಅಂತಲೇ ಇಟ್ಕೊಳ್ಳಿ. ಓಕೆ, ಹಾಂ, ಬ ಓಟ್, ಬೋಟ್. ಹಾಂ, ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ.
Boat.
ಹಾಂ, ಬ ಓಟ್, ಬೋಟ್, ಬೋಟ್, ಬೋಟ್.
B boat. Boat.
ಮೂರು ಸಲ ಹೇಳಿ. ಬ ಓಟ್, ಬೋಟ್, ಬೋಟ್, ಬೋಟ್.
Boat.
ರ ಓಡ್, ರೋಡ್ ರೋಡ್ ರೋಡ್.
Road, road, road.
ಹಂಗಲ್ಲ, ನಾನು ಹೇಳ್ದಂಗೆ ಹೇಳಬೇಕು. ನಾನು ಹೇಳ್ದಂಗೆ ಹೇಳ್ತಾನೆ ಇಲ್ಲ ನೀವು. ನೀವು ಬರೀ ರೋಡ್ ಅಂತ ಹೇಳ್ತಾ ಇದ್ದೀರಾ, ಕನ್ನಡ ನೋಡ್ಕೊಂಡು ಹೇಳ್ತಾ ಇದ್ದೀರಾ. ನಾನು ಹೆಂಗೆ ಓದ್ತಾ ಇದ್ದೀನಿ? ರ್ ಓಡ್ ರೋಡ್, ಈ ಥರ ಓದ್ರಿ.
R ಓಡ್, ರೋಡ್, ರೋಡ್.
ಹಾಂ, ಗ ಓಲ್ ಗೋಲ್ ಗೋಲ್ ಗೋಲ್.
ಗ ಓಲ್ ಗೋಲ್ ಗೋಲ್ ಗೋಲ್.
ಸ ಓಪ್ ಸೋಪ್ ಸೋಪ್ ಸೋಪ್.
ಸ ಓಪ್ ಸೋಪ್ ಸೋಪ್ ಸೋಪ್.
ಕ ಓಲ್ ಕೋಲ್ ಕೋಲ್ ಕೋಲ್.
ಕ ಓಲ್ ಕೋಲ್ ಕೋಲ್ ಕೋಲ್.
ಟ ಓಸ್ಟ್ ಟೋಸ್ಟ್ ಟೋಸ್ಟ್ ಟೋಸ್ಟ್.
ಟ ಓಸ್ಟ್ ಟೋಸ್ಟ್ ಟೋಸ್ಟ್ ಟೋಸ್ಟ್.
ಕ ಓಟ್ ಕೋಟ್ ಕೋಟ್ ಕೋಟ್.
ಕ ಓಟ್ ಕೋಟ್ ಕೋಟ್ ಕೋಟ್.
ಫ ಓಮ್ ಫೋಮ್ ಫೋಮ್ ಫೋಮ್.
ಫ ಓಮ್ ಫೋಮ್ ಫೋಮ್ ಫೋಮ್.
ಸ ಓರ್ <coughs> ಸೋರ್ ಸೋರ್ ಸೋರ್.
ಸ ಓರ್ ಸೋರ್ ಸೋರ್ ಸೋರ್.
ರ ಓಸ್ಟ್ ರೋಸ್ಟ್ ರೋಸ್ಟ್ ರೋಸ್ಟ್.
ರ ಓಸ್ಟ್ ರೋಸ್ಟ್ ರೋಸ್ಟ್ ರೋಸ್ಟ್.
ಲ ಓಡ್ ಲೋಡ್ ಲೋಡ್ ಲೋಡ್.
ಲ ಓಡ್ ಲೋಡ್ ಲೋಡ್ ಲೋಡ್.
ಗ ಓಲ್ ಗೋಲ್ ಗೋಲ್ ಗೋಲ್.
ಗ ಓಲ್ ಗೋಲ್ ಗೋಲ್ ಗೋಲ್.
Oak oak oak.
Oak oak oak.
ಸ ಓಕ್ ಸೋಕ್ ಸೋಕ್ ಸೋಕ್.
ಸ ಓಕ್ ಸೋಕ್ ಸೋಕ್.
ಲ್ ಓನ್ ಲೋನ್ ಲೋನ್ ಲೋನ್.
ಲ ಓನ್ ಲೋನ್ ಲೋನ್ ಲೋನ್.
ಮ್ ಓನ್ ಮೋನ್ ಮೋನ್ ಮೋನ್.
ಮ ಓನ್ ಮೋನ್ ಮೋನ್.
ರ್ ಆಮ್ ರೋಮ್ ರೋಮ್ ರೋಮ್.
ರ ಓಂ ರೋಮ್ ರೋಮ್ ರೋಮ್.
ಬ ಓಸ್ಟ್ ಬೋಸ್ಟ್ ಬೋಸ್ಟ್ ಬೋಸ್ಟ್.
ಬ ಓಸ್ಟ್ ಬೋಸ್ಟ್ ಬೋಸ್ಟ್ ಬೋಸ್ಟ್.
ಗ ಓಟ್ ಗೋಟ್ ಗೋಟ್ ಗೋಟ್.
ಗ ಓಟ್ ಗೋಟ್ ಗೋಟ್ ಗೋಟ್.
ಹ ಓಡ್ ಹೋಡ್ ಹೋಡ್ ಹೋಡ್.
ಹ ಓಡ್ ಹೋಡ್ ಹೋಡ್.
ಲ್ ಓಫ್ ಲೋಫ್ ಲೋಫ್ ಲೋಫ್.
ಲ ಓಫ್ ಲೋಫ್ ಲೋಫ್ ಲೋಫ್.
ತ್ರ ಓಟ್ ಥ್ರೋಟ್ ಥ್ರೋಟ್ ಥ್ರೋಟ್.
ತ್ರ ಓಟ್ ಥ್ರೋ ಥ್ರೋಟ್ ಥ್ರೋಟ್.
ಫ್ಲ ಓಟ್ ಫ್ಲೋಟ್ ಫ್ಲೋಟ್ ಫ್ಲೋಟ್.
ಫ್ಲ ಓಟ್ ಫ್ಲೋಟ್ ಫ್ಲೋಟ್ ಫ್ಲೋಟ್.
ಬ ಓಡ್ ಬೋರ್ಡ್ ಬೋರ್ಡ್ ಬೋರ್ಡ್.
ಬ ಓಡ್ ಬೋರ್ಡ್ ಬೋರ್ಡ್ ಬೋರ್ಡ್.
ಕ ಓಸ್ಟ್ ಕೋಸ್ಟ್ ಕೋಸ್ಟ್ ಕೋಸ್ಟ್.
ಕ ಓಸ್ಟ್ ಕೋಸ್ಟ್ ಕೋಸ್ಟ್ ಕೋಸ್ಟ್.
ಕ ಓಚ್ ಕೋಚ್ ಕೋಚ್ ಕೋಚ್.
ಕ ಓಚ್ ಕೋಚ್ ಕೋಚ್ ಕೋಚ್.
ರ ಓರ್ ರೋರ್ ರೋರ್ ರೋರ್.
ರ ಓರ್ Road, road, road.
ಬ್ರ ಓಡ್, ಬ್ರೋಡ್, ಬ್ರೋಡ್, ಬ್ರೋಡ್ ಅಲ್ಲ, ಅದು ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಸೊ ಇಲ್ಲಿ ಇದು ಮಾತ್ರ ಇಲ್ಲಿ ಮೂರು ಥರ ಸೌಂಡ್ ಬರುತ್ತೆ ನೋಡಿ. ಬ್ರಾಡ್ ಅಂತ ಹೇಳಬೇಕು ಇದನ್ನು. ಓ ಎ ಇದೆ, ಬಟ್ ಅದನ್ನು ಓ ಎನ ನಾವು ಕೆಲವು ಪದಗಳಲ್ಲಿ ಆ ಅಂತ ಹೇಳಬೇಕು. ಓಕೆ, ಸೊ ಇಲ್ಲಿ ಹೇಗೆ ಹೇಳಬೇಕು? ಬ್ರ add, broad, broad, broad.
Broad, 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 broad.
ಅಬ್ರ add, abroad, abroad, abroad.
Abro- abroad, abroad, abroad.
Actually ಇದು ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ಅದನ್ನು ಅಬ್ರೋಡ್ ಅಂತಲೇ ಹೇಳ್ತಾರೆ, ಬ್ರೋಡ್, ಅಬ್ರೋಡ್ ಅಂತಲೇ ಅವ್ರು ಹೇಳ್ತಾರೆ. ಬಟ್ ಅದು ನಮಗೆ ಕನ್ಫ್ಯೂಸ್ ಆಗೋ ಅನ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಅದನ್ನು ಹೇಳ್ತಾ ಇಲ್ಲ. ಯಾಕೆಂದರೆ ಕಾಮನ್ ಆಗಿ ಬ್ರಾಡ್ ಅಂತ ಹೇಳ್ತಾರೆ. ಬ್ರಾಡ್ ವೇ, ಬ್ರಾಡ್, ಬ್ರಾಡ್ ಆಗಿದೆ, ತುಂಬ ಬ್ರಾಡ್ ಆಗಿದೆ, ಬ್ರಾಡ್ ಮೈಂಡೆಡ್ ಅಂತ ಹೇಳ್ತೀವಲ್ಲ, ಅದು ಹಾಗೆ ಇರಲಿ, ಇಲ್ಲಾಂದರೆ ನಮಗೆ ಕನ್ಫ್ಯೂಸ್ ಆಗುತ್ತೆ. ಹಾಂ, ಈಗ ಈ ಒಂದು ಪದ ಇದೆ, ಈ ಒಂದು ಪದನ ಯಾರಾದರೂ ಹೇಳಿ ನೋಡೋಣ. ನೀವು ನೋಡಿದರೆ ಹೇಳ್ತೀರಾ, ಕನ್ನಡ ಈಗ ಆಲ್ರೆಡಿ ನೋಡಿದರೆ ಹೇಳ್ತೀರಾ. ಈ ಪದ ಉಚ್ಚಾರಣೆ ಏನು?
Cupboard.
ಹ್ಞೂ
Cupboard.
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 Cupboard cupboard ಅಂತ
Cupboard. Cupboard. Cupboard.
ಕಬಾಡ್, ಕಬಾಡ
Cupboard. Cupboard.
Cupboard, sir.
ಅಲ್ಲ, ಈಗ ನಾನು ಹೇಳಬೇಕಾದ್ರೆ ಯಾರು ನೋಡಿಲ್ವ ಕನ್ನಡದಲ್ಲಿ ಇದನ್ನು? <laughs> ಓಕೆ, ಇದರ ಸರಿಯಾದ ಉಚ್ಚಾರಣೆ ಬಂದು
Cupboard.
ಕಬಾ. ನೋಡಿ, ಕನ್ನಡದಲ್ಲಿ ಕನ್ನಡ ಸ್ಪಷ್ಟವಾಗಿ ಓದಕ್ಕೆ ಗೊತ್ತಿರ್ಬೇಕು ಎಲ್ರಿಗೂ. ಹೇಳಿ.
Cupboard.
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 Cupboard. Cupboard.
Cupboard.
Cupboard.
Cupboard.
Cupboard.
Cupboard.
Cupboard ಅಲ್ಲ, ಕಬರ್ಡ್.
ಅಲ್ಲ, ನಿಮ್ಮಲ್ಲಿ ಒಂದು ನಿಮಿಷ, ಒಂದು ನಿಮಿಷ, ನಿಮ್ಮಲ್ಲಿ ಸುಮಾರು ಜನರಿಗೆ I think ಒಂದು ನಿಮಿಷ, ನಿಮ್ಮಲ್ಲಿ ಒಂದು ತೊಂಬತ್ತು ಪರ್ಸೆಂಟ್ ಜನರಿಗೆ ಕನ್ನಡನೇ ಸರಿಯಾಗಿ ಓದಕ್ಕೆ ಬರ್ತಾ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಕನ್ನಡನ ಕನ್ನಡದಲ್ಲಿ ನೀವು ಓದ್ತೀರಾ, ಕನ್ನಡ ಭಾಷೆ ಕನ್ನಡ ವರ್ಡ್ಸ್ ಇದ್ದರೆ ಓದ್ತೀರಾ, ಬಟ್ ಆ ಕನ್ನಡದ ಕನ್ನಡನ ಇಂಗ್ಲೀಷಲ್ಲಿ ಅಲ್ಲ, I mean ಇಂಗ್ಲೀಷನ್ನು ಕನ್ನಡದಲ್ಲಿ ಬರೆದಾಗ ಅದು ಓದೋಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂತ ಗೊತ್ತಿಲ್ಲ. ಇದನ್ನು ಕಬೋರ್ಡ್ ಅಂತ ಇದ್ದಾರೆ ಕೆಲವರು, ಕಬಾರ್ಡ್ ಅಂತಿದ್ದೀರಾ. ಬರ್ದಿರೋದೇನು ಕನ್ನಡ ಕನ್ನಡದಲ್ಲಿ ಬರ್ದಿರೋದೇನು? ಕ ಬ ಡ್, ಕಬಡ್. ಅದನ್ನು ಕೆಲವರು ಕಬೋರ್ಡ್ ಅಂತ ಹೇಳ್ತಿದ್ದೀರಾ, ಕಬಾರ್ಡ್ ಅಂತ ಹೇಳ್ತಿದ್ದೀರಾ. ಅದೇಕೆ ತೊಂಬತ್ತು ಪರ್ಸೆಂಟ್ ಕರೆಕ್ಟ್ ತಪ್ಪಾಗೇ ಹೇಳ್ತೀರಪ್ಪ ಇಂಗ್ಲೀಷಲ್ಲಿರೋದನ್ನು. ಕನ್ನಡದಲ್ಲಿ ಓದ್ತೀರಾ ಓಕೆ, ಬಟ್ ಇಂಗ್ಲೀಷಲ್ಲಿ ಈಗ ಇದನ್ನು ಇದನ್ನು ಉದಾಹರಣೆಗೆ ಇದೆಲ್ಲ ಸಣ್ಣ ಸಣ್ಣ ಪದಗಳು. ಈಗ ನಾನು ಇರ್ರೆಸ್ಪಾನ್ಸಿಬಲ್ ಅಂತ ಕನ್ನಡದಲ್ಲಿ ಬರೆದ್ರೆ ಅದನ್ನು ಓದಲಿಕ್ಕೆ ಕಷ್ಟ ಆಗ್ತಾಯಿದೆ ನಿಮಗೆ. ಓಕೆ, ಕಷ್ಟ ಆಗ್ಬೋದು, ಬಟ್ ಆದರೆ ಇಲ್ಲಿ ಇದು ಕಷ್ಟನಾ ಅಷ್ಟೊಂದು? Cupboard, kabaddi, cupboard.
Cupboard. Cupboard.
Okay, cupboard. ಇದನ್ನು ಕಪ್ ಬೋರ್ಡ್.
Cupboard.
ಇದು ನೋಡಿ, cup, C U P cup, B O A R D board. ಅದೆರಡೂ ಬಿಡಿಸಿದಾಗ ಕಪ್ ಮತ್ತು ಬೋರ್ಡ್ ಆಗುತ್ತೆ, ಬಟ್ ಎರಡೂ ಸೇರಿಸಿದಾಗ ಕಬಡ್, ಒಂದೇ ಪದ ಅದು. ಓಕೆ, ನಾವು ಕಬಡ್. ಓಕೆ, ಹಾಂ, ಯಾರೋ ಓದ್ತಿದ್ರಲ್ಲ, ಕಂಟಿನ್ಯೂ ಮಾಡಿ. Cupboard, cupboard, cupboard.
Cupboard, cupboard, cupboard.
Goa, Goa, Goa.
Goa, Goa, Goa.
Boa, boa, boa.
Boa, boa, boa.
ಇಲ್ಲಿ ಇಲ್ಲಿ ಒಂಥರ ಸೌ ಇವೆರಡು ಒಂದು ಸೌಂಡ್ ಇದೆ. ಆ ಇದರಲ್ಲಿ ಇದೊಂಥರ ಸೌಂಡ್ ಇದೆ, ಆಮೇಲೆ ಇವೆರಡು ಒಂಥರ ಸೌಂಡ್ ಇದೆ. ಇದೇನು ಸೌಂಡ್ ಇದೆ ಅದೇ ಥರ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಗೋವಾ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಬೋವಾ ಬೋವಾ ಹೊಸದಾಗಿ ಬಂದಿರ್ಬೇಕು ನಿಮಗೆ. ಆಮೇಲೆ cupboard, abroad, broad. Okay, so ಇವಿಷ್ಟು ಪದಗಳಲ್ಲಿ ಮಾತ್ರ ಓ ಎ ಸೌಂಡ್ ಚೇಂಜ್ ಆಗುತ್ತೆ. ಮಿಕ್ಕಿದ ಎಲ್ಲ ಪದಗಳಲ್ಲೂ ನಿಮಗೆ ಆಲ್ಮೋಸ್ಟ್ ಓನೇ ಇರುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಹಾಂ, ಓ ಆಮೇಲೆ ಭಾಳ ಪದಗಳಿದ್ದಾವೆ ಓ ಅಲ್ಲಿ. ಸೊ ಓ ಎ ಬಂದಾಗ ನಿಮಗೆ ಆಲ್ಮೋಸ್ಟ್ ನಿಮಗೆ ಓ ಅಂತಲೇ ಬರುತ್ತೆ. ಈಗ ನಾನು ಬ್ರಾಡ್, ಅಬ್ರಾಡ್, ಕಬಡ್ ಈ ಪದಗಳಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ಇದೆ. ಇನ್ನು ಉಳಿದ ಎಲ್ಲ ಕಡೆ ನಿಮಗೆ ಓ ಅಂತಲೇ ಬರೋದು. ಓಕೆ, ನೆಕ್ಸ್ಟ್ ನೋಡಿ, ಓ ಎ ಆಯ್ತಲ್ವಾ? ಓ ಎ ಆಯಿತು. ಓ ಎ ಆದಮೇಲೆ ಓ ಇ ಅಂತ ಬರುತ್ತೆ. O E, okay, O E ಅಂತ ಬರುತ್ತೆ ತುಂಬ ಪದಗಳಲ್ಲಿ. ಓ ಇ ಅಂತ ತುಂಬ ಅಲ್ಲ, ಇವಿಷ್ಟೇ ಪದಗಳಲ್ಲಿ ಓ ಇ ಬರುತ್ತೆ. ಓ ಇ ಬಂದಾಗ ನೋಡಿ, ಪೋ ಎಂ, ಪೋ ಎಂ ಹೇಳಿ, ಪೋ ಎಂ, ಪೋ ಎಂ,
O M O M.
ಪೋ ಎಟ್, poet.
O S O S.
Noel, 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 Noel.
O L O
Novel, novel.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಕ ನು ಅಂದರೆ ಸೌಂಡ್ ಏನು ಬರುತ್ತೆ ಇಲ್ಲಿ? O A, O A, ಪೋ A, poem, poet, poet, Noel, Noel, O A, O A sound ಬರುತ್ತೆ. ಬಟ್ ಇಲ್ಲಿ ಕ ನು, ಇಲ್ಲಿ ಏನು ಬರುತ್ತೆ? ಕನು, ಉ, ಉ ಅಂತ ಸೌಂಡ್. ಒಂದೇ ಪದದಲ್ಲಿ ನಿಮಗೆ ಉ ಅಂತ ಬರೋದು. ಕನು, ಕನು ಹೇಳಿ, ಕ ನು, ಕನು, ಕನು, ಕನು.
ಕನ್ ಕನು.
W
ಫ ಓ, ಫೋ, ಫೋ, ಫೋ.
ಪ O ಫೋ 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 ಫೋ.
F O O
ಜ ಓ, ಜೌ, ಜೌ, ಜೌ.
ಜ ಓ ಜೋ.
J O J O
ವ ಓ, ವೋ, ವೋ, ವೋ.
W O O O O.
ಟ ಓ, ಟೋ, ಟೋ, ಟೋ.
T O T T T.
ಅ ಲೋ, ಆಲೋ, ಆಲೋ, ಆಲೋ.
L O L L L.
ಗ ಓಸ್, ಗೋಸ್, ಗೋಸ್.